ಅಲ್ಲ ನಿಖಿತಾ, ಏನಾಗಿದೆ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನಾನು ಹೇಳ್ತಾ ಇಲ್ವಾ ನಿನಗೆ ವಾಪಸ್ ಅದೇನಿದೆ ಅದನ್ನ ವಾಪಸ್ ತಗೊಬಿಡು ನಿನ್ನ ಕೇಸ ಅಂತ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ನೋಡಿ, ನಮ್ಮ ಅಮ್ಮನ ಆತ್ಮಕ್ಕೆ ಸಾಧ್ಯ ಸಿಗೋದು ಬೇಡ. ನಾನು ಕೇಸ್ ವಾಪಸ್ ತಗೊಬಿಟ್ರೆ ತಪ್ಪು ಮಾಡಿದ್ರೆ ಸಿಕ್ಸ್ ಅನ್ಬೋಸ್ಲಿ ಬಿಡಿ. ನನಗೆ ಎಷ್ಟು ಬೇಜಾರಾಕಿಲ್ಲ ಇವತ್ತು. ಆಯಿಲ್ ತಬ್ಲಂಗೆ ನಾನು ಇವನಿಲ್ಲ ಎಲ್ಲರೂ ಇದ್ದು ಏನು ಇಲ್ದಂಗೆ ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ನನಗೆ, ಎಷ್ಟು ಬೇಜಾರಾಕಿಲ್ಲ ಹೇಳ್ತೀರಲ್ಲ ನೀವು. ಯಾರು ಸಾಹಿಸ್ತಾರೆ, ಯಾರು ಬಿಟ್ಟಾರೆ, ಅವ್ರಿಗೆ ಸರಿಯಾಗಿ ಕೆಲಸ ಆಗಬೇಕು. ಸಿಕ್ ಬಿದ್ದಾಳಲ್ಲ ಇನ್ನೇನು ನಮ್ಮ ಮಾದೇವಜ್ಜಿ ಸಿಕ್ ಬಿದ್ದಾಳಲ್ಲ ಬಿಡು, ಒಳಗೆ ಹಾಕತ್ತಾರೆ. ಆ ಲೋಪರ್ ಮುಂಡೆ ಮೇಲೆ ನನಗೆ ಅವತ್ತಿಂದ ಅನುಮಾನ ಇತ್ತು, ಅದು ಇವತ್ತು ಕ್ಲಿಯರ್ ಆಯ್ತು ನನಗೆ. ಅಲ್ಲಿ ಹೋಗಿದ್ದಾಳಂತೆ ಕಣ್ರಿ ಕೆರೆ ತಕ್ಕೆಲವ. ಅವಳು ಹೋಗಿರೋದು ಅವ್ಳು ಬಂದಿರೋದು ಎಲ್ಲ ಕಂಡದಲ್ಲಿ CC ಕ್ಯಾಮ್ರಾದಲ್ಲಿ ಗೊತ್ತಾ, ಎಲ್ಲ ಕಂಡಿದಂತೆ. ಇತ್ತಿಂದ ಹೋದ್ಲಂತೆ, ಅತ್ತಿಂದ ಇತ್ತಿಂದ ಮದ್ಮೆಗೆ ಹೋಗಿ ಅದನ್ನ ಸಪ್ಪಕ್ಕೆ ಬಂದ್ಲಂತೆ. ಏನೋ ಮಾಡಿ ಬಂದಳೆ ನಮ್ಮ ಅಮ್ಮನ ತಳ್ಬಿಟ್ಟು ಮಾಡಿ.
ಏಯ್, ಅವ್ರೇನಿಗೆ ನಿಮ್ಮ ಅಮ್ಮನ ಸಾಯ್ಸಕ್ಕೆ ಹೋಗ್ತಾರೆ? ಅವ್ರಿಗೆ ಏನು ಸಿಕ್ತಿತ್ತು ಲಾಭ? ಆ ಅಜ್ಜಿ ಮೇಲೆ ಯಾಕೆ ಇಂಥದ್ದೆಲ್ಲ ಹೇಳ್ತಾ ಇದೆಯಾ? ನೋಡು ನೋಡು ನಿಖಿತಾ, ನಾನು ಹೇಳ್ತಾ ಇದ್ದೀನಿ, ನನ್ನ ಜೊತೆ ಇರಬೇಕು ನೀನು ಅಂದರೆ ನೀನು ಮೊದಲಿಗೆ ಕೇಸ್ ವಾಪಸ್ ತಗೋ. ಇಲ್ಲ ಅಂದ್ರೆ ಮಾತ್ರ ನಿನಗೆ ನಮ್ಮ ಮನೇಲಿ ಜಾಗ ಇಲ್ಲ, ಹೇಳ್ತಾ ಇದ್ದೀನಿ.
ಅಲ್ಲ ರೀ, ನಮ್ಮ ಅಮ್ಮನ ಕಳ್ಕೊಂಡಿರೋ ನಾನು ಅಮ್ಮನ ಕಳ್ಕೊಂಡು ಎಷ್ಟು ಕಷ್ಟಪಡ್ತಾನೆ ಅಂತ ನನಗೆ ಗೊತ್ತು. ನಿನ್ನ ಕಷ್ಟ ಏನು, ನಿನ್ನ ಸುಖ ಏನು ಅಂತ ಕೇಳೋರು ಒಬ್ರು ಗೊತ್ತಿಲ್ದಂಗೆ ಹೋಗಿನಿ. ಅಂತದ್ರಲ್ಲಿ ಇವತ್ತು ನಮ್ಮ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗೋದು ಬೇಡವಾ? ಅವಳು ಇರೋ ಗಂಟೆ ಒಳಗೆ ನೆಮ್ಮದಿ ಇತ್ತಿದ್ರೆ ಸತ್ ಮೇಲೆ ಅವಳಿಗೆ ಆತ್ಮಕ್ಕೆ ಶಾಂತಿ ಬೇಕೋ ಬೇಡವಾ ಹೇಳು? ನಾನು ಯಾವುದೇ ಕಾರಣಕ್ಕೂ ನಾನು ವಾಪಸ್ ತಗೊಳಕಿಲ್ಲ. ನಾನು ಅದು ಯಾರಿಗೆ ತಪ್ಪು ಮಾಡೋರು ಅವ್ರಿಗೆ ಶಿಕ್ಷೆ ಆಗಲಿ ಬಿಡು.
ನೀನು ಏನು ತಪ್ಪೇ ಮಾಡಿಲ್ವಾ ನೀನು? ತಪ್ಪೇ ಮಾಡಿಲ್ವಾ ಹೇಳು? ಅವ್ರೇನಕ್ಕೆ ಅವರು ನಿಮ್ಮ ಅಮ್ಮನಿಗೆ ಆ ಥರ ಇದು ಮಾಡಕ್ಕೆ ಹೋಗ್ತಾರೆ? ಏನು ಏನು ಥೂ, ನಿಜವಾಗ್ಲೂ ನಿನ್ನ ಬಗ್ಗೆ ನೋಡೋಕ್ಕೆ ನಂಗೆ ಬೇಜಾರಾಗುತ್ತೆ ನನಗೆ. ನನ್ನ ಮಾತಾ ಕೇಳ್ತೀಯ ಇಲ್ವೋ ಹೇಳು? ನಾನು ನಿನ್ನ ಗಂಡ ಹೇಳ್ತಾ ಇದ್ದೀನಿ, ಮೊದಲು ಈ ಕೇಸ್ ವಾಪಸ್ ತಕೋ. ಸುಮ್ಮನೆ ಏನಕ್ಕೆ 4 ತಿಂಗಳು 5 ತಿಂಗಳಾಗಿದೆ, ಎಲ್ಲ ಇದಾಗಿದೆ, ಮತ್ತೆ ಶುರು ಮಾಡೋಕೆ ಹೋಗಿದ್ಯಲ್ಲ ನೀನು. ಬರೀ ಕಿತಾಪತಿ ಶುರು ಮಾಡೋದೇ ಕೆಲಸ ನಿನಗೆ. ನಾನು ಅವತ್ತೇ ಹೇಳ್ದೆ ಯಾವ ಕಂಪ್ಲೇಂಟು ಬೇಡ ಏನು ಬೇಡ ಅಂತ. ನನ್ನ ಮಾತಾ ಕೇಳ್ದೆ ನೀನು ಇಷ್ಟೆಲ್ಲ ಮಿಕ್ ಮೀರಿ ಹೋಗಿದ್ಯಾ? ಆ ಅಜ್ಜಿನ ಅರೆಸ್ಟ್ ಮಾಡಿಸ್ಬೇಕು ಅನ್ನೋದು ಏನಿತ್ತು ನಿನಗೆ? ಸ್ವಲ್ಪ ಬುದ್ಧಿ ಬೇಡವಾ ನಿನಗೆ?
ಅಲ್ಲಕನ್ರಿ, ನಾನು ಹೇಳೋದೊಂದು, ನೀವೇ ಹಿಂಗೆ ಇಷ್ಟೊಂದು ಇದು ಮಾಡ್ಕೊತಾ ಇದ್ದೀರಿ ಸರಿ? ನೀವೇ ಹಿಂಗೆ ಆಡ್ತಾ ಇದೀರಿ ಅಂತ ನಾನು ಕೇಳ್ತಿರೋದು. ನಾನು ಕಂಪ್ಲೇಂಟ್ ಕೊಟ್ಟಿರೋದಕ್ಕೂ ನೀವು ಹಿಂಗೆ ಆಡೋದಕ್ಕೂ ಏನು? ಅಲ್ಲ, ನನಗೆ ಬೇಜಾರಕ್ಕಿಲ್ವ ಹೇಳ್ತಿರೋದು ನೀವು? ತಪ್ಪು ಮಾಡಿದ್ರೆ ಅನ್ಭವಿಸ್ಲಿ ಬಿಡ್ರಿ, ಇದಕ್ಕೆ ಹಿಂಗೆ ಆಡಿರಿ, ನೀವೇ ಇಷ್ಟೊಂದು ಇದು ಮಾಡ್ತಾಯಿದ್ದೀರಿ ನೀವು? ಈ ಪಾಟಿ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಏನಿದ್ದದ್ರಿ? ಏನಿದ್ದದ ಅವಶ್ಯಕತೆ? ಸರಿ ಬಿಡಿ, ನೀವೇ ಒಳ್ಳೆ ಚೆನ್ನಾಗಿ ಇದು ಮಾಡ್ತೀರಿ ನೀವು. ಅಲ್ಲ, ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಿ. ಎಲ್ಲರನ್ನು ಹೇಳ್ತಿ ತಡ ನಮ್ಮ ಅತ್ತೆಗೆ ನ್ಯಾಯ ಕೊಡ್ಸದ ಅನ್ಕೊಂಡು ಒಂದು ದಿವಸ ನೀವು ಟೇಷನ್ ಹತ್ರ ಬರ್ನಿಲ್ಲ. ನಾನು ಗಣಸ್ನಾಗ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ತಿರ್ಕೊಂಡು ನಿಂತೀನಿ. ನಿಮ್ಗೆ ಯಾವ್ದಾರ ಒಂದು ಪರಿಜ್ಞಾನ ಇದ್ದದ? ನಾನು ಹೇಳ್ತೀನಿ, ನೋವಲ್ಲ ಅವಳ ಆತ್ಮಕ್ಕೆ ಎಷ್ಟು ನೆಮ್ಮದಿ ಇಲ್ವೋ, ಅವ್ಳು ಸರಿ ಮಾಡ್ಬೇಕು, ಅವ್ಳಿಗೊಂದು ನೆಮ್ಮದಿ ಕೊಡಬೇಕು ಅನ್ನೋದು ನಿಮ್ಮಲ್ಲಿ ಬರ್ತಾರ ನೋಡು ಎಷ್ಟು ಮಟ್ಟಿಗೆ ಅದೇ ಅಂತ. ನೀವು ನಿಜವಾಗ್ಲೂ ಬುದ್ಧಿ ಕಲಿಯಕ್ಕಿಲ್ಲ ಬಿಡ್ರಿ. ನಿಮಗೆ ನಿಜವಾಗ್ಲೂ ನೀವು ಬುದ್ಧಿ ಕಲಿ ಅಂತಾರಲ್ಲ ನೀವು. ನನ್ನ ಕಷ್ಟ ನನಗೆ ಗೊತ್ತು, ನನ್ನ ತಾಯಿ ತಿನ್ಕೊಂಡು ಇವತ್ತು ಅವ್ರ ಮೆರ್ದಾಟಗಳನ್ನ ನೋಡೋಕ್ಕಾಗ್ದಾನೆ ಹೆಂಗೆ ಇವನಿ ಏನು ಅಂತ ನನಗೆ ಗೊತ್ತು, ನನಗೆ ಗೊತ್ತು ಕಣ್ರಿ. ಅದ ಒಂದು ಮಾತ ಕರೆದ್ಬಿಟ್ಟು ಶ್ರೀಮಂತ ಶಾಸ್ತ್ರಕ್ಕೆ ಹೆಂಗೆ ಸುಮ್ಮನಾಗ ನೋಡು, ಯಾಕೆ ಬರ್ಲಿಲ್ಲ ಏನೋ ಅಂತ ತಿರುಗಿ ನೋಡಿದಾರ? ತಿರುಗಿ ನೋಡಿದ್ರೆ ಹೇಳಿ ಅದಕ್ಕೆ ಕೊಟ್ಟೆ ಕಂಪ್ಲೇಂಟ ಎಲ್ಲ ಅಲ್ಲಿ ಅಂತ. ನಮ್ಮ ಅಪ್ಪ ಮಾಡಿದ್ರು ಅಷ್ಟೇ, ನಮ್ಮ ಅಜ್ಜಿ ಮಾಡಿದ್ರು ಅಷ್ಟೇ, ಯಾರೇ ಮಾಡಿರಲಿ, ಮಾಡಿರೋ ತಕ್ಕ ಶಿಕ್ಷೆ ಆಗಬೇಕು. ಪೊಲೀಸ್ನವ್ರು ಹೇಳೋರೆ, ಅಪ್ಪ ನಮ್ಮ ಅಜ್ಜಿ ನಮ್ಮ ಅಪ್ಪನ ಮೇಲೆ ನಮ್ಮ ತಾತನ ಮೇಲೆ ಏನೋ ಒಂದು ಮನಿಲ್ವಂತೆ, ಅವ್ರು ಮಾಡಿಲ್ಲ ಕ್ಲಿಯರಾಗಿ ಅಂತ ಅಂದಿದ್ದಕ್ಕೆ ನಾನು ಮಾದೇವಿ ಮೇಲೆ ಡೌಟ್ ಬಂದು ನನ್ನ ಮಾದೇವಜ್ಜಿ ಮೇಲೆ ಕೊಟ್ಟಿರೋದು. ತಪ್ಪು ಮಾಡಿರೋ ಶಿಕ್ಷೆ ಅನುಭವಿಸ್ತಾರೆ, ಅನುಭವಿಸ್ಲಿ ಬಿಡಿ. ನನಗಂತೂ ನನ್ನ ನೆಮ್ಮದಿ ಸಿಗಕ್ಕಿಲ್ಲ. ನಮ್ಮ ಅಮ್ಮನ ಸಾವು ನ್ಯಾಯ ಕೊಡಿಸ್ಲೇಬೇಕು. ಎಲ್ಲರೂ ಆತ್ಮಹತ್ಯೆ ಆತ್ಮಹತ್ಯೆ ಅನ್ಕೊಂಡು ನಮ್ಮ ಅಮ್ಮನ ಮೇಲೆ ಇಲ್ಲದೆಲ್ಲ ಗೂಬೆ ಕೊಡ್ಸಿದ್ರು. ಆತ್ಮಹತ್ಯೆ ಮಾಡ್ಕೊಂಡು ಸತ್ಲು, ಬರೀ ಮನೆ ಭಂಗ ಮಾಡೋಕ್ಕಾಗ್ದ ಹೊತ್ತಿಗೆ ಆತ್ಮಹತ್ಯೆ ಮಾಡ್ಕೊಂಡು ಇದ್ರಕೊಂಡು ಸತ್ಲು ಅಂತ ಜನಗಳಿಗೆಲ್ಲವ ಇಲ್ಲದೆಲ್ಲ ಪ್ರಚಾರ ಮಾಡ್ತಾವ್ರೆ. ಅದನ್ನಂತೂ ನಾನು ಯಾವುದೇ ಕಾರಣಕ್ಕೂ ನಾನು ಒಪ್ಪಕ್ಕಿಲ್ಲ. ನಾನು ಹೇಳ್ತೀನಿ ಕೇಳ್ಕೊಬಿಡಿ. ನಿಜವಾಗ ನನಗೆ ಎಷ್ಟು ಬೇಜಾರಾಗದೆ ಅಂತ ನನಗೆ ಗೊತ್ತು, ನಿಮ್ಗೇನು ಗೊತ್ತು? ಯಾಕೆ ನಮ್ಮ ಅಮ್ಮ ಅಲ್ವಾ, ನಮ್ಮ ಅಮ್ಮ ಅಲ್ವ್ರಿ, ಅದಕ್ಕೆ ಆ ನೋವು ಏನು ಅಂತ ನನಗೆ ಗೊತ್ತು. ನಿಮ್ಗೆ ಗೊತ್ತಾ? ನಿಮ್ಗೆ ಗೊತ್ತಾ ಹೇಳಿ? ಸುಮ್ಮನೆ ನನಗೆ ಕೋಪತ್ತಿಸ್ಬಿಡಿ ನೀವು.
ಬೇಕಾದ್ರೆ ಬಂದು ನಿಂತ್ಕೊಂಡು ಓಡಾಡ್ಕೊಂಡು ಅದು ಏನು ಮಾಡ್ಬೇಕು ಅದು ಮಾಡಿ. ಅದು ಬಿಟ್ಟು ಸುಮ್ಮನೆ ಇಲ್ದೋದನ್ನ ಮಾತಾಡ್ಕೊಂಡು ಸುಮ್ಮನೆ ಇದು ಮಾಡಬೇಡಿ, ನಂಗೆ ಬೇಜಾರು ಮಾಡಬೇಡಿ ನೀವು. ಹೇಳ್ತೇವನಿ ಕೇಳ್ಕೊಬಿಡಿ. ನಾನು ಯಾವುದೇ ಕಾರಣಕ್ಕೂ ಕೇಸ್ ವಾಪಸ್ ತಗೊಳ್ಳೋ ಮಾತೇ ಇಲ್ಲ. ಅದನ್ನ ಬಿಟ್ಬಿಟ್ಟು ಮುಂದೆ ಕೇಳಿ ಅಷ್ಟೇ ನೀವು ಏನಾದ್ರು ಹೇಳಂಗಿದ್ರೆ. ನಾನಂತೂ ನನಗೇನು ದಡ್ಡಿ ನಾನು ಹಂಗಾರೆ? ನನಗೆ ಗೊತ್ತಿಲ್ವಾ? ನನಗೆ ಗೊತ್ತಿಲ್ವಾ ಹೇಳು? ನಾನು ಪ್ರತಿದಿನ ನಮ್ಮಮ್ಮ ಬಂದು ನನ್ನ ಸಾವಲ್ಲ, ನಾನು ಸೂಸೈಡ್ ಮಾಡ್ಕೊಂಡಿರ್ತೀನಿ, ನಾನು ಕೊಲೆ ಮಾಡಿದ್ರು, ನಾನು ಕೊಲೆ ಮಾಡಿದ್ರು ಅನ್ನೋದು ನನ್ನ ಕಿವಿ ತಗ ಬಂದು ಗುಯಿಂಗ್ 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 ಅಂದಂಗೆ ಆಯ್ತದೆ. ಆ ಕಷ್ಟ ಯಾರು ಕುಟ್ಟಿ ಹೇಳ್ಕೊಳ್ಳೋದು? ನಮ್ಮ ಸಮಸ್ಯೆ ಯಾರು ಕುಟ್ಟಿ ಹೇಳ್ಕೊಳ್ಳೋದು ಹೇಳಿ? ನಮಗೂ ನೋವು ಅದೇ ಕಣ್ರಿ, ಅರ್ಥ ಮಾಡ್ಕೋಬೇಕು ನೀವು ಅಷ್ಟೇ. ನೀವು ಒಂದು ದಿವಸ ನಮ್ಮ ಅತ್ತೆಗೆ ಹಿಂಗೆ ಆಯ್ತಲ್ಲ ಅಂತ ಒಂದು ದಿವಸ ಒಂದು ಬೇಜಾರು ಮಾಡ್ಕೊಳ್ಳಿಲ್ಲ ನೀವು, ಗೊತ್ತಾ?
ಅಯ್ಯೋ, ಇದೊಳ್ಳೆ ಸರಿ ಆಯ್ತಲ್ಲ. ನಿಮ್ಮಮ್ಮ ಸಾಯಿ ಅಂತ ನಾನು ಹೇಳಿದ್ನ ನಾನು? ಇದೇ ನಿಂಗೆ ಆಡ್ತಿದ್ದೀನಿ ನೀನು. ಅಯ್ಯ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ನಿಮ್ಮಮ್ಮನ ಸಾಯಿ ಅಂತ ನಾನು ಹೇಳಿಲ್ಲಮ್ಮ. ನಾನು ಇರ್ಸ್ಕೊಂಡು ಎಷ್ಟು ದಿನ ಇಲ್ಲ, ಅಷ್ಟೆಲ್ಲ ಇಸ್ಕೊಂಡು ಅಷ್ಟೆಲ್ಲ ನೋಡ್ಕೊಳ್ಳಿ ನೀವು ನಾನು. ಇನ್ನು ನಿಮ್ಮಮ್ಮನ ಏನೋ ಆಗಿನ ಸತ್ರ ನಾನೇನು ಮಾಡೋಕ್ಕಾಗುತ್ತೆ? ಅದಕ್ಕೂ ನನಗೂ ಸಂಬಂಧ ಇಲ್ಲ. ನೋಡು, ನನ್ನ ಜೊತೆ ಇರಬೇಕು ನೀನು ಅಂದರೆ ಈ ಕೇಸ್ ವಾಪಸ್ ತಗೋಬೇಕು. ಇಲ್ಲ ನಿಂದಾರಿ ನಿನಗೆ, ನಂದಾರಿ ನನಗೆ. ನೀನು ಈ ಥರ ಪೊಲೀಸ್ ಸ್ಟೇಷನ್ ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ಕೊಂಡು ನಿಂತ್ಕೊಂಡ್ರೆ ನಾನು ನೋಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ ನಾನು, ಆಯಿತಾ?
ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಹಾಗಾದ್ರೆ ನಮ್ಮ ಅಮ್ಮನ ಆತ್ಮಕ್ಕೆ ಸಾಥಿ ಸಿಗೋದು ಬೇಡವಾ? ನೀವು ಹೊಳಿ ಮೈ ಆಗಿತ್ಕೊಂಡು ನೀವು ಯಾರು ನಂಬ್ತಾರೆ? ನೀವಾರು ನಂಬಿ. ನಮ್ಮ ಅಮ್ಮಂದು ಕೊಲೆ ಆಗಿರೋದು ನನ್ನ ಮನ್ಸು ಹೇಳ್ತದೆ ನನಗೆ. ನನ್ನ ನಿಜವಾಗ್ಲೂ ನೈಟ್ ನಿದ್ದೆ ಮಾಡೋಕ್ಕೆ ಬರ್ತಾರೆ ನಮ್ಮಮ್ಮ. ಇದು ಕೊಲೆ ಕಣವ, ಕೊಲೆ, ನಾನು ಸತ್ತಿರೋದಲ್ಲ ಅಂತ ಬಂದು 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 ಪೀಡಿಸ್ತದೆ. ನಾನು ಕೇಳಿ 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 ಸಾಕಾದಂಗಾಗದೆ. ನಮ್ಮ ಅಮ್ಮನಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ನನಗೆ ನೆಮ್ಮದಿ ಸಿಗಬೇಕು ಅಂದರೆ ಇದು ಯಾರು ಕೊಲೆ ಮಾಡೋರು ಸಿಕ್ ಬೀಳಬೇಕು, ಅವ್ರು ತಕ್ಕ ಶಿಕ್ಷೆ ಆಗಬೇಕು. ಅಲ್ಲಿ ಗಂಟೆ ನಾನು ಸುಮ್ಮನೆ ಬಿಡೋಕಿಲ್ಲ ನಾನು. ನಮ್ಮಮ್ಮ ಸಾಯಿ ಅಂತವಳು ಅಲ್ಲ ಅವಳು, ಗೊತ್ತಾ? ಎಷ್ಟೇ ಕಷ್ಟ ಬಂದ್ರೂ ಅವಳು ಧೈರ್ಯ ಇರ್ತಿತ್ತಿಲ್ಲ, ಸಾಯಿ ಅಂತ ಮಾತೇ ಆಡ್ತಿತ್ತಿಲ್ಲ. ನನಗೆ ಗೊತ್ತಿಲ್ಲ ನಮ್ಮಮ್ಮ ಹೆಂಗೆ ಅಂತ. ಥೂ, ನಿಜವಾಗ್ಲೂ ನಿಮ್ಮ ಬಗ್ಗೆ ನಾನು ಭಾಳ ಖುಷಿ ಪಡ್ತಿದ್ದೆ, ನನ್ನ ಗಂಡ ಹಂಗೆ ಹಿಂಗೆ ಅಂತ. ಈಗ ಗೊತ್ತಾಯ್ತದ ನಿಮ್ಮ ಬುದ್ಧಿ ಹಂಗೆ ಅಂತ. ಅಲ್ಲಕನ್ರಿ, ಎಲ್ಲ ನಮ್ಮ ಏನೋ ಒಂದು ಹೋರಾಟ ಮಾಡ್ತಾವಳೆ, ಅದಕ್ಕೆ ಸಾಥ್ ಕೊಡಬೇಕು ಅನ್ನೋದು ನಿಮ್ಮಲ್ಲಿರಬೇಕು. ಅದು ಬಿಟ್ಬಿಟ್ಟು ಕೇಸ್ ವಾಪಸ್ ತಗೊಂತ ಇದ್ರಲ್ಲ ಯಾಕೆ? ಏನಾದ್ರು ದುಡ್ಡು ಗಿಡಿಸ್ಕೊಂಡು ತಿನ್ಬಿಟ್ಟಿದ್ರೆ ಹೆಂಗೆ ನೀವು?
ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ. ಬಡ್ಕೊಂಡು ಸಾಯಬೇಕು ಅಷ್ಟೇ ನಾನು. ನೋಡು, ನಾನು ನಾಳೆನೇ ಇರಲ್ಲ ನಾನು. ನಾಳೆ ನಾನು ಎಲ್ಲ ಹೊರಗಡೆ ಹೋಗ್ತಾ ಇದ್ದೀನಿ. ನಾನು ಬರೋದೊಂದು ವರ್ಷ ಆಗುತ್ತೆ. ದುಬೈಗೆ ಹೋಗ್ತಾ ಇದ್ದೀನಿ ನಾನು.
ಯಾಕೆ ಹೋಯ್ತೀರಿ ದುಬೈಗೆ? ಇಲ್ಲ ನಾನು ಒಬ್ಳೆ ಇದ್ಕೊಂಡು ಏನು ಮಾಡೋದು ಮಗಿನ ಕಟ್ಕೊಂಡು? ನಡೀರಿ, ನಾನು ಬರ್ತೀನಿ.
ನೀನು ಬಂದರೆ ಇಲ್ಲಿ ಕೇಸೆಲ್ಲ ಇದೆಯಲ್ಲ, ಅದನ್ನೆಲ್ಲ ನೋಡ್ಕೊಳ್ಳೋರು ಯಾರು? ನಾನು ಕರ್ಕೊಂಡು ಹೋಗೋಣ ನಿನ್ನ ಅನ್ಕೊಂಡಿದ್ದೆ. ನೀನು ಇಷ್ಟೆಲ್ಲ ಆಡಿದ್ಮೇಲೆ ಇನ್ನೇನಕ್ಕೆ? ಅದಕ್ಕೆ ನಾನು ಒಬ್ಬನೇ ಬೆಳಿಗ್ಗೆನೇ ಹೊರಡ್ತಾ ಇದ್ದೀನಿ ನಾನು.
ಇಲ್ಲಿರೋ ಕೆಲಸ ಮಾಡಿದ್ರೆ ಯಾಕೆ ನಿಮಗೆ ದುಬೈಗೆ ಹೋಗ್ಬೇಕು ಅಲ್ವಾ ನೀವು? ಇಲ್ಲಿರೋ ಕೆಲಸ ಮಾಡಿದ್ರೇನು, ಇಲ್ಲೇ ಇರುತ್ತವೆ ಮಾಡಿ.
ನಾನು ಹೇಳ್ದಾಗ ನೀನು ಕೇಳ್ತಾ ಇದೀಯಾ? ನೀನು ಹೇಳ್ದಾಗ ನಾನು ಕೇಳೋಕ್ಕೆ? ನಾನೇನು ಕೇಳಿ ನೀನು ಹೇಳ್ದಂಗೆ? ನಾನು ಕೇಳಲ್ಲ ನಾನು.
ನೋಡಿ, ನಿಮ್ಮನ್ನೇನು ಬಲವಂತ ಮಾಡೋಕ್ಕಿಲ್ಲ, ನಿಮ್ಮ ಇಷ್ಟ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಹಲೋ ಅಮ್ಮ, ನಾವಮ್ಮ ಪೊಲೀಸ್ ಸ್ಟೇಷನಿಂದ ಮಾತಾಡ್ತಾ ಇರೋದು. ಹಾಂ ಸರಿ, ಹೇಳಿ ಸರ್. ಹಾಂ ನೋಡಿಯಮ್ಮ, ಮಾದೇವಮ್ಮರು ಬಾಯ್ ಬಿಟ್ಟಿದ್ದಾರೆ. ಯಾರು ಅಂತ ಇವಾಗ ಕೊಲೆಗಾರರು ಯಾರು ಅಂತ ಗೊತ್ತಾಗಿದೆ. ಮನೆಗೆ ಬರ್ತಾ ಇದ್ದೀವಿ ಒಂದು ಹಾಫ್ ಅನ್ ಅವರಲ್ಲಿ. ನಿಮ್ಮ ಯಜಮಾನ್ ಇದ್ದಾರಾ? ಹ್ಞೂ ಇದ್ದಾರೆ ಸರ್. ಅವರೇಕೆ? ಬರ್ತೀವಿ, ಅಲ್ಲೇ ಮಾತಾಡೋಣ, ಓಕೆನಾ ಸರ್? ಯಾರು ಅಂತ ಹೇಳಿ ಸರ್, ಯಾರು ಕೊಲೆ ಮಾಡಿರೋದು ಅಂತ. ನೋಡಿ, ಬರ್ತಾ ಇದ್ದೀವಿ ಅಲ್ವಾ, ಅಲ್ಲೇ ಮಾತಾಡೋಣ, ಓಕೆ? ಸರಿ ಸರ್, ಆಯಿತು, ಬೇಗ ಬನ್ನಿ ಸರ್.
ಯಾರು?
ನೋಡಿದ್ರ ಹೇಳ್ತಿದ್ರಲ್ಲ ಕೊಲೆಗಾರರು ಸಿಕ್ಕಿದಾರಂತೆ, ಅದಕ್ಕೆ ಇಲ್ಲಿ ಬರ್ತಾ ಇದಾರಂತೆ.
ಹಾಂ, ಇಲ್ಲಿಗೆ ಯಾಕೆ ಬಂದರು?
ಏನೋ ಗೊತ್ತಿಲ್ಲ, ಏನೋ ಮಾತಾಡ್ಬೇಕಂತೆ, ಅದಕ್ಕೆ ಬರ್ತೇವೆ ಅಂತ ಅಂದ್ರು.
ನಿಖಿತಾ, ನಿನ್ಗೆ ಇವೆಲ್ಲ ಬೇಕಾಗಿತ್ತಾ? ಥೂ, ನಿಜವಾಗ್ಲೂ ನೀನು ಈ ಥರ ತೊಗೊಳಂತ ಅನ್ಕೊಂಡಿದ್ದೀರ ನಾನು. ನೋಡು, ನಾನು ಇವತ್ತೇ ಹೋಗ್ತೀನಿ ದುಬೈಗೆ. ನೀನು ನನ್ನ ಮಾತು ಕೇಳಿ ನೀವಲ್ಲ.
ರೀ, ಯಾಕೆ ಹೋದಿರಿ? ಸುಮ್ ಕೂತ್ಕೊಳ್ಳಿ, ಪೊಲೀಸ್ನವ್ರು ಇಲ್ಲಿಗೆ ಬರ್ತಾವ್ರೆ. ಅದಲ್ದನೆ ನಿಮ್ಮ ಯಜಮಾನ್ರು ಇದ್ದಾರ ಅಂದ್ಬಿಟ್ಟು ಕೇಳಿದ್ರು, ಅವ್ರೇಂತ ಅಂದೀವಿ. ಬರ್ಲಿ, ಸುಮ್ ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ನಾನು ಇವತ್ತೇ ಹೋಯ್ತೀನಿ ನಾನು ದುಬೈಗೆ.
ರೀ, ಯಾಕಿದು? ಯಾಕೆ ಹಿಂಗೆ ಲಗೇಜ್ ರೆಡಿ ಮಾಡ್ಕೊಳ್ಳೋದು? ಯಾವಾಗ ಲಗೇಜ್ ರೆಡಿ ಮಾಡಿದ್ರಿ?
ನೋಡು, ನಾನು ಮನೆಯಿಂದ ರೆಡಿ ಮಾಡ್ಕೊತಿದ್ದೆ. ನಾನು ದುಬೈಗೆ ಹೋಗ್ತೀನಿ. ನಾನು ಇನ್ನೊಂದು ವರ್ಷ 2 ವರ್ಷ ಬರೋಕ್ಕಿಲ್ಲ ನಾನು, ಸರಿಯಾ?
ರೀ, ಪೊಲೀಸರು ಬರ್ತಾವ್ರೆ, ಬಂದು ಹೋದ್ಮೇಲೆ ಹೋಗಿ. ಈಗ ನಿಮ್ಮ ಯಜಮಾನ್ರು ಇದ್ದಾರ ಅಂದ್ರು ಈಗ ನಿಮ್ಮ ಮೇಲೆ ಅನುಮಾನ ಬರಕಿಲ್ವಾ? ನೀವು ಹಿಂಗೆ ಹೊಂಟೋದ್ರೆ ನೀವು ಸುಮ್ ಕೂತ್ಕೊಳ್ಳಿ. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಅವ್ರು ಬರ್ಲಿ ಸುಮ್ಕಿರಿ, ಅವ್ರು ಕೊಟ್ಟು ಮಾತಾಡ್ಬಿಟ್ಟು ಅದೇನೋ ಎಲ್ಲಿಗೆ ಹೋದ್ರಿ ಹೋಗಿರಿ. ಒಂದು ವರ್ಷ ಅಂದ್ರೆ 2 ವರ್ಷ ಅವ್ರು ಬರಗಟ್ಟು ನಾನು ಯಾವುದೇ ಕಾರಣಕ್ಕೂ ನಿಮ್ಗೆ ಕಳ್ಸ್ಕೊಡಕ್ಕಿಲ್ಲ ನಿಮ್ಮನ್ನ.
ನಿಖಿತಾ, ಇದ್ಯಾಕೋ ನೀನು ತುಂಬ ಜಾಸ್ತಿ ಆಯ್ತು ನಿಂದು. ನನ್ನಿಷ್ಟ, ನಾನು ಹೆಂಗಾದ್ರೂ ಹೋಗ್ತೀನಿ. ನೀನೇ ಅವ್ನು ಕೇಳಕ್ಕೆ, ನೀನೇ ಅವಳು ಕೇಳಕ್ಕೆ ನನ್ನ.
ಅಲ್ಲಕನ್ರಿ, ಪೊಲೀಸ್ ಫೋನ್ ಮಾಡಿದಷ್ಟು ನಿಮ್ಮ ಅಕೌಂಟ್ ಥರ ಆಯ್ತಲ್ಲ, ಯಾಕೆ? ಏನು ಸಮಾಚಾರ? ಏನಾರೇ ಆಗಲಿ, ಅವ್ರು ಬರಗಂಟ ನಾನು ಕಳ್ಸಕ್ಕಿಲ್ಲ ನಿಮ್ಮನ್ನ.
ನಿಖಿತಾ, ಹೇಳೋದು ಅರ್ಥ ಆಯ್ತಿಲ್ಲ ನಿನಗೆ? ಒಂದ್ಸತಿ ಹೇಳೋದು ಅರ್ಥ ಆಗಲ್ಲ ನಿನಗೆ ಕನ್ನಡ?
ಕನ್ನಡ ಬೇಡ, ಇಂಗ್ಲೀಷ್ ಬೇಡ, ನನಗಂತೂ ನಾನು ಹೇಳ್ತೀನಿ ಕೇಳಿ. ಅವ್ರು ಬರಗಂಟೆ ಇಸ್ಕೊಂತಂದವ್ರೆ, ಇರ್ನೇಬೇಕು ನೀವು, ಹೋಗಕ್ಕೆ ಕೂಡ್ದು.
ಯಾಕೆ ಹೋಗ್ಬಾರ್ದು? ನಾನು ಹೋಗೇ ಹೋಗ್ತೀನಿ ನಾನು. ನೋಡು, ಯಾಕೆ ಡೋರ್ ಆಗ್ತೆ ಯಾಕೆ?
ಬತ್ತೀವಿ ಅಂತ ಹೇಳೋತ್ತಾನೆ ಪೊಲೀಸ್ನವರು, ಬರಗಂಟ ಇರಿ. ನೀವು ಯಾಕೆ ಹಿಂಗೆ ಹೋಯ್ತಾ ಇದ್ದೀರಿ? ಅವ್ರಿಗೆ ನಿಮ್ಮ ಮೇಲೆ ಅನುಮಾನ ಬರಕಿಲ್ವಾ? ಸುಮ್ ಕೂತ್ಕೊಳ್ಳಿ ನೀವು. ಬಂದ್ಮೇಲೆ ಅದೇನು ಕುತ್ಕೊಂಡು ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಹೇಳಿ ನೀವೇ ನಮ್ಮ ಅತ್ತೆ ಕೊಲೆನೇ ಆಗಿರೋದು ಅಂತ, ಸರಿಯಾ?
ನಿಖಿತಾ, ನನ್ನ ಪಾಡು ನಾನು ಬಿಟ್ಬಿಡು. ನನಗಿದೆಲ್ಲ ನಾನು ಇನ್ವಾಲ್ವ್ ಮಾಡಬೇಡ ನೀನು. ನನಗೆ ಅರ್ಜೆಂಟ್, ನಾನು ಹೋಗ್ಬೇಕು ನಾನು.
ರೀ, ನಾಳೆ ಹೋಗಿರಿ ಬಿಡಿ. ನಾಳೆ ಹೋಯ್ತೀನಿ ಅಂತ ತಾನೇ ಹೇಳಿದ್ ನೀವು. ನಾಳೆ ಹೋಗಿರಂತೆ ಬಿಡ್ರಿ.
ಇಲ್ಲ ಇಲ್ಲ, ನಾನು ಇವತ್ತೇ ಹೋಗಬೇಕು ನಾನು. ನಂಗೆ ಟೈಮ್ ಆಗುತ್ತೆ ನನಗೆ. ಸುಮ್ಮನೆ ದಾರಿ ಬಿಡು ನೀನು. ಸುಮ್ಮನೆ ಅತಿಯಾಗಬೇಡ ನೀನು.
ಏ ರೀ, ಸುಮ್ ಕೂತ್ಕೊಳ್ಳಿ, ಒಳ್ಳೆ ತಲೆ ಕೆಟ್ಟೋದಂಗೆ ಆಡ್ಬೇಡಿ ನೀವು. ಬರ್ತೀವಿ ಅಂತ ಹೇಳಿದ್ರು ಪೊಲೀಸ್ನವರು, ಬರ್ಲಿ ಸುಮ್ಕಿರಿ. ಅವ್ರು ಬಂದ ಮೇಲೆ ಬೇಕಾದ್ರೆ ಆಮೇಲೆ ಹೋಗಿರಂತೆ.
ನಿಖಿತಾ, ದಯವಿಟ್ಟು ಹೇಳ್ತೇನೆ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಿಡು, ದಾರಿ ಬಿಡು ಪ್ಲೀಸ್.
ದಾರಿನೂ ಬಿಡಿಕ್ರಿ, ಅಂತದ್ದು ಬಿಡಿಕ್ರಿ ನಾನು. ಸುಮ್ಮನೆ ಇದ್ಬಿಡಿ, ಬಿ ಪ್ರೇಜ್ ಮಾಡಿಬಿಡಿ ನೀವು. ಬಂದ್ರು ಅನಿಸ್ತದೆ.
ಅಯ್ಯೋ ಶಿವನೇ, ಇವ್ರು ಯಾಕಪ್ಪ ಬಂದರು? ಅಯ್ಯೋ, ಇವಳು ಥೂ, ಸರಿಯಾಗಿ ಸಿಕ್ಬಿದ್ದೆ ಈಗ. ಏನು ಮಾಡೋದೀಗ? ಹೆಂಗೆ ಬಚಾವಾಗೋದೀಗ? ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ವಲ್ಲ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.